ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಈ 3 ಸ್ಪೂನಲ್ಲಿರೋ ಸಕ್ಕರೆನ ಒಂದೇ ನಿಮಿಷದಲ್ಲಿ ತಿನ್ನಬೇಕು ಅಂತ ಕೊಟ್ಟರೆ ನೀವು ತಿನ್ನೋಕ್ಕಾಗುತ್ತಾ? ಇಲ್ಲ ಅನ್ಕೋತಿದ್ದೀರಲ್ವಾ? ಆದರೆ ಇದು ಸುಳ್ಳು. ನಾನಿವಾಗ ತೋರಿಸೋ ಅಂಥ ವಿಷಯ ನಿಮಗೆ ಆಶ್ಚರ್ಯ ಆಗುತ್ತೆ. ರೆಡಿಮೇಡ್ ಟೆಟ್ರಾ ಪ್ಯಾಕಲ್ಲಿ ಇಷ್ಟು ಸಕ್ಕರೆ ಇರುತ್ತೆ ಅಂತ ಯಾವತ್ತಾದರೂ ಅಂದ್ಕೊಂಡಿದ್ರಾ? ಜ್ಯೂಸ್ ಅಂಗಡಿಯಲ್ಲಂತೂ ಅವರು ಒಂದು ಕಪ್ನೇ ಇಟ್ಕೊಂಡ್ಬಿಟ್ಟಿರ್ತಾರೆ. ನೀವು ಕುಡಿಯೋ ಒಂದು ಲೋಟದಲ್ಲಿ ಒಂದು ಕಪ್ನಷ್ಟು ಸಕ್ಕರೆನ ಹಾಕ್ತಾರೆ. ಹಾಗೆಯೇ ಬಾಟ್ಲ್ಗಳಲ್ಲಿ ಬರುವಂಥ ಲಸ್ಸಿ, ಫ್ಲೇವರ್ಡ್ ಮಿಲ್ಕು, ಬಾದಾಮಿ ಹಾಲು, ಇದರಲ್ಲೆಲ್ಲನೂ ನಿಮಗೆ 3ರಿಂದ 4 ಸ್ಪೂನು ಸಕ್ಕರೆ ಖಂಡಿತ ಇರುತ್ತೆ. ಮತ್ತು ಈ ಕಾರ್ಬೋನೇಟೆಡ್ ಡ್ರಿಂಕ್ಸಲ್ಲಂತೂ ಅದು ನೀರು ಮತ್ತು ಸಕ್ಕರೆ ಹಾಗೆಯೇ ಕಾರ್ಬೋನೇಟೆಡ್ ಗ್ಯಾಸ್ ಅಷ್ಟೇ. ನೆಕ್ಸ್ಟ್ ಟೈಮ್ ನೀವು ಏನೇ ತೊಗೊಂಡ್ರು ನಿಮ್ಮ ಪ್ಯಾಕೆಟ್ಗಳನ್ನು ಚೆಕ್ ಮಾಡಿ, ನಿಮಗೆ ಗಾಬರಿ ಆಗುತ್ತೆ. ಎಲ್ಲರೂ ಇಷ್ಟಪಟ್ಟು ಕುಡಿಯುವಂಥ ಈ ಥರದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂಥ ಜ್ಯೂಸು ಮತ್ತು ಬಾದಾಮಿ ಹಾಲು, ಫ್ಲೇವರ್ಡ್ ಮಿಲ್ಕು, ಇದ್ರ ಬದಲಿಗೆ ನಾನಿವತ್ತು ನಿಮಗೆ ಒಂದು ಒಳ್ಳೆಯ ಮಿಲ್ಕ್ ಶೇಕ್ಸ್ನ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಮನೆಯವ್ರಿಗೆಲ್ಲ ಮಾಡಿ ಕೊಡೋದ್ರಿಂದ ಈ ಸಕ್ಕರೆ ಅಡಿಕ್ಷನ್ನಿಂದ ತಪ್ಪಿಸ್ಕೋಬಹುದು, ಹಾಗೆಯೇ ನಿಮ್ಮ ಆರೋಗ್ಯನೂ ಕೂಡ ಹೆಚ್ಚಿಸ್ಕೋಬಹುದು. ಇಂತಹ ರುಚಿಯಾದ ಹಾಗೆಯೇ ಕಡಿಮೆ ಖರ್ಚಿನ ರೆಸಿಪೀಸ್ನ ಈ ಬೇಸಿಗೆಯಲ್ಲಿ ಟ್ರೈ ಮಾಡಿ ನಿಮ್ಮ ದೇಹನ ತಂಪಾಗಿ ಇಟ್ಕೋಬಹುದು. ಸೊ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಎಲ್ರಿಗೂ ಇಷ್ಟ ಆಗುವಂಥ ರುಚಿಯಾದ ಬಾದಾಮಿ ಹಾಲನ್ನ ಹೇಗೆ ಮಾಡೋದು ಮನೆಯಲ್ಲೇ ಸುಲಭವಾಗಿ ಅಂತ ನೋಡೋಣ. ಒಂದು ಬಟ್ಲಲ್ಲಿ 2ರಿಂದ 3 ಕೇಸರಿ ದಳಕ್ಕೆ ಸ್ವಲ್ಪ ಬಿಸಿ ಹಾಲನ್ನು ಹಾಕಿ ನೆನೆಸಿಟ್ಕೊಳ್ಳಿ. ಇದು ಒಂದು ಒಳ್ಳೆ ಕಲರ್ನ ಕೊಡುತ್ತೆ. ಹಾಗೆಯೇ ರಾತ್ರಿನೇ ನಾನು ಒಂದು 7ರಿಂದ 8 ಬಾದಾಮಿ ಹಾಗೆಯೇ ಗೋಡಂಬಿನ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ನೆನೆಸಿರೋ ಬಾದಾಮಿ ಸಿಪ್ಪೆನ ತೆಗೆದಿಟ್ಕೊಳೋದ್ರಿಂದ ನಿಮಗೆ ಬಾಯಿಗೆ ಅದು ಸಿಪ್ಪೆ ಸಿಗೋದಿಲ್ಲ. ಇಲ್ಲಿ 2 ಏಲಕ್ಕಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದು ಒಳ್ಳೆ ಘಮನ ನಮ್ಮ ಡ್ರಿಂಕ್ಗೆ ಕೊಡುತ್ತೆ. ಹಾಗೆಯೇ ಇಲ್ಲಿ ಸಕ್ಕರೆ ಬದಲಿಗೆ ವಿಶೇಷವಾಗಿ ಕಲ್ಲು ಸಕ್ಕರೆನ ಉಪಯೋಗಿಸ್ತಾ ಇದ್ದೀನಿ. ನೀವು ಯಾವುದೇ ದೇವಸ್ಥಾನದ ಪ್ರಸಾದ, ಅದರಲ್ಲೂ ತಿರುಪತಿ ಲಡ್ಡೂಲಿ ನೋಡಿ ಯಾವಾಗಲೂ ಕಲ್ಲು ಸಕ್ಕರೆ ನಮಗೆ ಸಿಗ್ತಾನೆ ಇರುತ್ತೆ. ಇದು ಆಯುರ್ವೇದದಲ್ಲಿ ಹೆಚ್ಚಾಗಿ ಉಪಯೋಗಿಸ್ತಾರೆ. ಇದು ಸಕ್ಕರೆ ಥರ ತುಂಬ ಪ್ರೋಸೆಸ್ಡ್ ಅಲ್ಲ, ಅಡಿಕ್ಟಿವ್ ಅಲ್ಲ. ಹಾಗೆಯೇ ಇದನ್ನು ಸಕ್ಕರೆ ಬದಲಿಗೆ ಉಪಯೋಗಿಸೋದ್ರಿಂದ ಬಾಡಿ ಹೀಟ್ನ ಕೂಡ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇದು ಸ್ವಲ್ಪ ಉಪಯೋಗಿಸಿದ್ರೂ ಹೆಚ್ಚು ಸಿಹಿನ ಕೊಡುತ್ತೆ. ಈಗ ಒಂದು ಮಿಕ್ಸಿ ಜಾರ್ಗೆ ಮೊದಲಿಗೆ ನಾವು ನೆನೆಸಿದಂತಹ ಬಾದಾಮಿ, ಹಾಗೆಯೇ 1 ಸ್ಪೂನಷ್ಟು ಕಲ್ಲು ಸಕ್ಕರೆ ಮತ್ತು ಏಲಕ್ಕಿನ ಹಾಕಿ ತರ್ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಯಾವುದೇ ಹಾಲು ಅಥವಾ ನೀರನ್ನು ಹಾಕಬೇಡಿ. ಬಾದಾಮಿಯಲ್ಲಿ ವಿಟಮಿನ್ ಇ, B2 ಮತ್ತು ಮೆಗ್ನೀಷಿಯಮ್ ಇರೋದ್ರಿಂದ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ನೋಡಿ, ಈ ಥರ ತರ್ತರಿಯಾಗಿ ಪೇಸ್ಟ್ ಥರ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾವು ನೆನೆಸಿದಂತಹ ಕೇಸರಿ ಹಾಲನ್ನು ಹಾಕೋಣ.
ಕೇಸರಿ ನಮ್ಮ ಮೂಡನ್ನ ಬೂಸ್ಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅಂದರೆ ಅದರಲ್ಲಿ ಡೋಪಮಿನ್ ಅನ್ನುವಂಥ ಒಂದು ಫೀಲ್ ಗುಡ್ ಹಾರ್ಮೋನ್ನ ಜಾಸ್ತಿ ಮಾಡೋ ಕೆಪಾಸಿಟಿ ಇದೆ. ಹಾಗೆಯೇ ನಿದ್ದೆ ಚೆನ್ನಾಗಿ ಬರೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಸೊ ಯೂಶ್ವಲಿ ಸ್ಯಾಫ್ರನ್ ಹಾಲನ್ನ ರಾತ್ರಿ ಹೊತ್ತು ನಿದ್ದೆ ಮಾಡೋಕ್ಕಿಂತ ಮುಂಚೆ ತಗೋತಾರೆ, ಯಾಕೆಂದರೆ ನಿದ್ದೆ ಚೆನ್ನಾಗಿ ಬರುತ್ತೆ ಅಂತ. ಈ ಥರ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಈಗ ಇದಕ್ಕೆ ನಾನು ಜಾಸ್ತಿ ಹಾಲನ್ನು ಹಾಕ್ಕೊಂಡಿಲ್ಲ. ನಾನು ಮೊದಲೇ ಹಾಲನ್ನ ತಣ್ಣಗಾಗೋದಕ್ಕೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಈಗ ಇದನ್ನು ಒಂದು ಸರ್ವಿಂಗ್ ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಸೊ ಬ್ಲೆಂಡ್ ಮಾಡಿರೋ ಅಷ್ಟೂ ನಾನು ಸರ್ವಿಂಗ್ ಗ್ಲಾಸ್ಗೆ ಹಾಕ್ಕೊಂಡು ಅದಕ್ಕೆ ನಾನು ತಣ್ಣಗಾಗಿರುವಂಥ ಹಾಲನ್ನು ಹಾಕ್ತಾಯಿದ್ದೀನಿ. ಸೊ ಇದು ನಿಮಗೆ ಬಾಟ್ಲಲ್ಲಿ ಸಿಗುವಂತಹ ಫ್ಲೇವರ್ಡ್ ಮಿಲ್ಕ್ ಥರನೇ ತುಂಬ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇಲ್ಲಿ ನಾನು 200 ml ತಣ್ಣಗಿರುವಂಥ ಹಾಲನ್ನು ಉಪಯೋಗಿಸ್ಕೊಂಡಿದ್ದೀನಿ. ಸೊ ಖಂಡಿತ ಟ್ರೈ ಮಾಡ್ತೀರಲ್ಲ. ನೆಕ್ಸ್ಟ್ ನಾನಿಲ್ಲಿ ನಿಮಗೆ ಗುಲ್ಕನ್ ಮಿಲ್ಕ್ ಶೇಕ್ನ ತೋರಿಸ್ತಾ ಇದ್ದೀನಿ. ಇದು ನನ್ನ ಫೇವ್ರೆಟ್ ಮಿಲ್ಕ್ ಶೇಕ್ ಕೂಡ. ಯಾಕೆ ಅಂದರೆ ನಮ್ಮ ಚೈಲ್ಡ್ಹುಡ್ಡಲ್ಲಿ ಗುಲ್ಕನ್ ಬನನ ಆಲ್ಮೋಸ್ಟ್ ಎಲ್ಲರೂ ತಿಂದೇ ಇರ್ತೀವಿ. ಸೊ ಈ ಸಲ ನಿಮ್ಮ ಮಕ್ಕಳಿಗೆ ಈ ಮಿಲ್ಕ್ ಶೇಕ್ನ ಮಾಡಿಕೊಡಿ, ಅವ್ರಿಗೂ ಇಷ್ಟ ಆಯಿತಾ ಇಲ್ವಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿ ನಾನು 2ರಿಂದ 3 ಸ್ಪೂನಷ್ಟು ಗುಲ್ಕನನ್ನು ಉಪಯೋಗಿಸ್ತಾ ಇದ್ದೀನಿ. ಇದು ತುಂಬ ಫಾಸ್ಟಾಗಿ ಆಗುವಂಥ ಮಿಲ್ಕ್ ಶೇಕು. ಸೊ ಈ 3 ಸ್ಪೂನಷ್ಟು ಗುಲ್ಕನನ್ನು ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಇದಕ್ಕೆ 200 ml ಅಷ್ಟು ತಣ್ಣಗಿರುವಂಥ ಹಾಲನ್ನು ಹಾಕಿ ನೀವು ಬ್ಲೆಂಡ್ ಮಾಡಿದ್ರೆ ಆಯಿತು. ಒಂದು 2-3 ನಿಮಿಷದಲ್ಲೇ ಈ ಮಿಲ್ಕ್ ಶೇಕು ರೆಡಿ ಆಗಿಬಿಡುತ್ತೆ. ಸೊ ಈ ಥರ ಮಿಲ್ಕ್ ಶೇಕ್ನ ನಿಮ್ಮ ಮಕ್ಕಳು ಹೊರಗಡೆ ಆಡಿಕೊಂಡು ಬಂದಾಗ ಅವ್ರಿಗೆ ಬೇರೆ ಕೂಲ್ ಡ್ರಿಂಕ್ಸ್ನ ಕೊಡೋ ಬದಲಿಗೆ ಈ ಥರ ಒಳ್ಳೆಯ ಮಿಲ್ಕ್ ಶೇಕ್ನ ಮಾಡಿ ಕೊಡೋದ್ರಿಂದ ಅವ್ರಿಗೆ ಇಮಿಡಿಯೇಟ್ ಎನರ್ಜಿ ಸಿಗುತ್ತೆ. ಹಾಗೆಯೇ ಅವ್ರ ಬಾಡಿ ಹೀಟ್ ಕೂಡ ಕಡಿಮೆ ಆಗುತ್ತೆ. ಬೇಸಿಗೆ ಕಾಲದ ಬಿಸಿಲಿಗೆ ತುಂಬ ಜನಕ್ಕೆ, ಅದರಲ್ಲೂ ಮಕ್ಕಳಿಗೆ ಮೂಗಲ್ಲಿ ರಕ್ತ ಸುರಿಯುತ್ತೆ, ಕೆಲವರಿಗೆ ಮೌತಲ್ಲಿ ಅಲ್ಸರ್ ಆಗುತ್ತೆ, ಮತ್ತು ಹೊಟ್ಟೆಯಲ್ಲಿ ಉರಿಯೋದು, ಎದೆಯಲ್ಲಿ ಉರಿಯೋದು, ಈ ಥರ ಬಾಯ ಹುಣ್ಣಿಗೆ ಇದೊಂದು ರಾಮಬಾಣ ಅಂತಲೇ ಹೇಳ್ಬೋದು. ಈ ಗುಲ್ಕನ್ನಲ್ಲಿರುವಂತಹ ರೋಸ್ ಪೆಟಲ್ಸು ಮಕ್ಕಳಲ್ಲಾಗುವಂತಹ ಕಾನ್ಸ್ಟಿಪೇಷನ್ ಕೂಡ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಯಾಕೆಂದರೆ ಮಕ್ಕಳು ಸಾಧಾರಣವಾಗಿ ನೀರನ್ನು ಹೆಚ್ಚಾಗಿ ಕುಡಿಯೋದಿಲ್ಲ. ಮತ್ತು ಇದೊಂದು ಡಿಟಾಕ್ಸಿಫೈಯರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಅಂದರೆ ಲಿವರ್ನ ಕ್ಲೀನ್ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಖಂಡಿತ ಟ್ರೈ ಮಾಡ್ತೀರಲ್ಲ.
ಸಕ್ಕರೆ ಹಾಕ್ದಿರೋ ಹೆಲ್ತಿ ಲಡ್ಡು ರೆಸಿಪಿನ ಇಲ್ಲಿ ಲಿಂಕ್ ಮಾಡಿರ್ತೀನಿ, ಅದನ್ನು ಒಂದ್ಸತಿ ಟ್ರೈ ಮಾಡಿ.
ನೆಕ್ಸ್ಟ್ ಡ್ರಿಂಕು ವೆಯ್ಟ್ ಲಾಸ್ ಮಾಡೋರಿಗೆ ಒಂದು ಒಳ್ಳೆಯ ಸಮ್ಮರ್ ಡ್ರಿಂಕ್ ಆಗುತ್ತೆ. ಇಲ್ಲಿ ನಾನು 3 ಹಸಿ ಖರ್ಜೂರನ ನೆನೆಸಿಟ್ಕೊಂಡಿದ್ದೀನಿ, ಹಾಗೆಯೇ 2 ಅಂಜೂರನ ಕೂಡ ನೆನೆಸಿಟ್ಕೊಂಡಿದ್ದೀನಿ. ಈ 2 ಡ್ರೈ ಫ್ರೂಟ್ಸು ಸಕ್ಕರೆ ಬದಲಿಗೆ ನಿಮಗೆ ಸ್ವೀಟ್ನೆಸ್ನ ಕೊಡುತ್ತೆ. ಹಾಗೆಯೇ ಇದರಲ್ಲಿ ಹಿಮೋಗ್ಲೋಬಿನ್ನ ಇಂಪ್ರೂವ್ ಮಾಡುವಂತಹ ಅಂಶ ಇದೆ. ಅಂದರೆ ಅಯನ್ ಕಂಟೆಂಟು ಹೆಚ್ಚಾಗಿದೆ, ನಿಮ್ಮ ಕಾನ್ಸ್ಟಿಪೇಷನ್ನ ಕಡಿಮೆ ಮಾಡುತ್ತೆ ಮತ್ತು ಫೈಬರು ಜಾಸ್ತಿ ಇರೋದ್ರಿಂದ ನಮ್ಮ ಗಟ್ ಹೆಲ್ತನ್ನ ಕೂಡ ಇಂಪ್ರೂವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ಗಟ್ ಹೆಲ್ತ್ ಚೆನ್ನಾಗಿದ್ದರೆ ನಿಮ್ಮ ವೆಯ್ಟ್ ಲಾಸ್ ಕೂಡ ಆಗೋದು ತುಂಬಾ ಈಸಿ. ಹಾಗೆಯೇ ನಿಮ್ಮ ಪೋಷಕಾಂಶಗಳು ನಿಮ್ಮ ಇಂಟೆಸ್ಟೈನಲ್ಲಿ ಅಬ್ಸಾರ್ಬ್ ಆಗೋದು ಕೂಡ ತುಂಬಾ ಸುಲಭ ಆಗುತ್ತೆ. ಈಗ ನಾನು ನೆನೆಸ್ಕೊಂಡಿರುವಂಥ ಎಲ್ಲ ಡ್ರೈ ಫ್ರೂಟ್ಸು ಮತ್ತು ಅದರ ನೀರಿನ ಸಮೇತವಾಗಿ ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ.
ಇದು ಚೆನ್ನಾಗಿ ಪೇಸ್ಟ್ ಥರ ಆದಮೇಲೆ ಇದನ್ನು ಸರ್ವಿಂಗ್ ಗ್ಲಾಸ್ಗೆ ಹಾಕ್ಕೊಂಡು ತಣ್ಣಗಿರುವಂತಹ ಹಾಲು, ಅಂದರೆ ಒಂದು 200 ml ಅಷ್ಟು ಹಾಲು ಅಥವಾ ಸ್ಕಿಮ್ಡ್ ಮಿಲ್ಕನ್ನ ಹಾಕೋದ್ರಿಂದ ನಿಮ್ಮ ಕ್ಯಾಲರೀಸ್ ಕೂಡ ಕಡಿಮೆ ಆಗುತ್ತೆ. ಇದನ್ನು ನೀವು ಬೆಳಿಗ್ಗೆ 11-12 ಗಂಟೆ ಟೈಮಲ್ಲಿ ತೊಗೊಳೋದ್ರಿಂದ ನಿಮಗೆ ಮಧ್ಯಾಹ್ನ ಹೆಚ್ಚು ಹಸಿವಾಗೋದಿಲ್ಲ. ಇದನ್ನು ನೀವು ರಾತ್ರಿನೇ ಮಾಡಿ ನೀವು ಆಫೀಸಲ್ಲಿ ಬೇಕಾದರೆ ಹಾಲನ್ನ ಮಿಕ್ಸ್ ಮಾಡಿಕೊಂಡು ಕೂಡ ತೊಗೋಬಹುದು, ತುಂಬಾ ಟೇಸ್ಟಿಯಾಗಿರುತ್ತೆ. Next milk shake bachelor special ಅಂತಲೇ ಹೇಳಬಹುದು. ಯಾವುದೇ ಬ್ಲೆಂಡರ್ ಇದಕ್ಕೆ ಬೇಕಾಗಲ್ಲ. ಮೊದಲಿಗೆ ಒಂದು ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ ಸ್ವಲ್ಪ ನೀರಲ್ಲಿ ನೆನೆಸ್ಕೋಬೇಕು. ಈ ಸಬ್ಜಾ ಸೀಡ್ಸು ಒಳ್ಳೆ ಕೂಲೆಂಟಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ನಮ್ಮ ಗಟ್ಟಿಗೆ ಒಳ್ಳೆಯದು, ಹಾಗೆಯೇ ನಮ್ಮ ದೇಹದ ಉಷ್ಣತೆಯನ್ನು ಕೂಡ ಕಡಿಮೆ ಮಾಡುತ್ತೆ. ಈಗ ಒಂದು ಸರ್ವಿಂಗ್ ಗ್ಲಾಸ್ಗೆ ರಾತ್ರಿ ನೆನೆಸಿಟ್ಕೊಂಡಿರುವಂತಹ ಗೋಡಂಬಿನ ಕ್ರಷ್ ಮಾಡಿ ಹಾಕ್ಕೋತಾ ಇದ್ದೀನಿ. ನೀವು ಗೋಡಂಬಿ ಇದ್ದರೆ ಗೋಡಂಬಿ ಹಾಕ್ಕೋಬೋದು, ಇಲ್ಲ ಬಾದಾಮಿನೂ ಕೂಡ ಸಿಪ್ಪೆ ತೆಗೆದು ಉಪಯೋಗಿಸ್ಕೋಬಹುದು. ಈಗ ಸ್ವೀಟ್ನೆಸ್ಗೋಸ್ಕರ ಹನಿನ ಹಾಕ್ತಾ ಇದ್ದೀನಿ. ಹನಿ ಕೂಡ ಮೌತ್ ಅಲ್ಸರ್ಸ್ಗೆ ತುಂಬಾ ಒಳ್ಳೆಯದು ಮತ್ತು ನಿಮಗೆ ಇನ್ಸ್ಟೆಂಟ್ ಎನರ್ಜಿನ ಕೂಡ ಕೊಡುತ್ತೆ. ಈಗ ಇದಕ್ಕೆ ನೆನೆಸಿರುವಂತಹ ಸಬ್ಜಾ ಸೀಡ್ಸ್ ನೋಡಿ, ಈ ಥರ ಜಲ್ಲಿ ಥರ ಆಗಿರುತ್ತೆ. ಸೊ ಇದನ್ನು ಹಾಕ್ಕೊಳ್ಳಿ. ನೀರೇನಾದರೂ ಜಾಸ್ತಿ ಇದ್ದರೆ ಆ ನೀರನ್ನು ಸ್ಟ್ರೈನ್ ಮಾಡಿಕೊಂಡು ಈ ಥರ ಸಬ್ಜಾ ಸೀಡ್ಸ್ ಹಾಕ್ಕೊಳ್ಳಿ. ಈಗ ಇದಕ್ಕೆ ನೆನೆಸಿರುವಂತಹ ಕೇಸರಿ ಹಾಲನ್ನು ಹಾಕ್ಕೋತಾ ಇದ್ದೀನಿ. ಈಗ ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ತಣ್ಣಗಿರುವಂತಹ 200 ml ಮಿಲ್ಕ್ನ ಹಾಕಿದ್ರೆ ನಮ್ಮ ಸಬ್ಜಾ ಸೀಡ್ಸ್ ಮಿಲ್ಕ್ ಶೇಕ್ ರೆಡಿ. ಇದು ಒಂದು ಒಳ್ಳೆಯ ಕೂಲೆಂಟು, ಹಾಗೆಯೇ ಇದರಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ನಿಮಗೆ ಹೆಚ್ಚು ಹೊತ್ತು ಹಸಿವಾಗೋದಿಲ್ಲ ಮತ್ತು ಇದು ವೆಯ್ಟ್ ಲಾಸ್ ಮಾಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಇವತ್ತಿನ ಹೆಲ್ದಿ ಮಿಲ್ಕ್ ಶೇಕ್ಸ್ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಿಮಗೇನಾದರೂ ಹೆಚ್ಚು ಮಾಹಿತಿ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.